ಡ್ರಿಂಕಿಂಗ್ ಹ್ಯಾಬಿಟ್, ಕುಡಿತದ ಹವ್ಯಾಸ. ಈ ಒಂದು ಅಭ್ಯಾಸ ಅಂತೂ ಇಡೀ ಪ್ರಪಂಚದಲ್ಲೇ ಕುಡಿದಲೇ ಇರೋರ ಸಂಖ್ಯೆನೇ ಕಡಿಮೆ ಅಂತಲೇ ಹೇಳ್ಬೋದು. ಕುಡಿಯೋರ ಸಂಖ್ಯೆ ಬಹಳನೇ ಹೆಚ್ಚಾಗಿದೆ. ಅದೇನು ಅಂತ ಗೊತ್ತಿಲ್ಲ, ಈ ಹೆಣ್ಣು ಮಕ್ಕಳು ಕೂಡ ಅದಕ್ಕೋಸ್ಕರ ಅಡಿಕ್ಟ್ ಆಗ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗ್ತಾ ಇದ್ರು, ಅಂದರೆ ಅವ್ರಿಗೆ ಗೊತ್ತಿರುತ್ತೆ ನನ್ನ ಮಗುಗೆ, ನನ್ಗೆ ಹುಟ್ಟೋ ಮಗುಗೂ ಕೂಡ ತೊಂದರೆ ಆಗುತ್ತೆ ಅಂತ, ಅಂಥದ್ರಲ್ಲೂ ಕೂಡ ಅವ್ರು ಅಡಿಕ್ಟ್ ಮಾಡ್ಕೊತಾರೆ. ಸೊ ಅದರಲ್ಲೂ ಕೆಲವರು ಬಿಡಬೇಕು ನಾನು ಅಂತ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಈ ಒಂದು ಡ್ರಿಂಕಿಂಗ್ ಹ್ಯಾಬಿಟ್ ಅನ್ನೋದು ಬಿಡೋದಕ್ಕೆ ಆಗೋದೇ ಇಲ್ಲ ಅವ್ರ ಕೈಯಲ್ಲಿ. ಯಾಕೆಂದರೆ ಅವ್ರ ಮನಸ್ಸು ಅವ್ರ ಹಿಡಿತದಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಅವ್ರ ಕೈಯಲ್ಲಿ ಆ ಒಂದು ಡ್ರಿಂಕಿಂಗ್ ಹ್ಯಾಬಿಟನ್ನು ಬಿಡೋದಕ್ಕೆ ಸಾಧ್ಯ ಆಗ್ತಾ ಇರೋಲ್ಲ. ಸೊ ನಾನೇನು ಹೇಳೋದು ಅಂತ ಹೇಳಿದ್ರೆ, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಆಗಿರುವ ಶ್ರೀದೇವಿ ಹುಗ್ಗರವರು ಇದೀಗ ನಿಮಗೋಸ್ಕರ ಅಂತಾನೆ ಎಲ್ಲ ತರಹದ
ಒಂದು ಹ್ಯಾಬಿಟ್ಸ್ಗಳನ್ನು, only not drinking, all type smoking ಆಗಿರ್ಬೋದು ಅಥವಾ ಒಂದು ಕೆಟ್ಟ ಒಂದು ಹವ್ಯಾಸನ ಜಗ್ಯೋದಾಗಿರ್ಬೋದು, ಆಮೇಲೆ ಇನ್ನೂ ಬೇರೆ ಬೇರೆ ತರಹದ ಹ್ಯಾಬಿಟ್ಸ್ಗಳನ್ನು ಕೂಡ ಬಿಡಿಸೋದಕ್ಕೆ ಮುಂದಾಗಿದ್ದಾರೆ. ಸೊ ನೀವು ಹೋಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ಜೊತೆ ಮಾತಾಡಿ, ನಿಮ್ಮಲ್ಲಿರೋ ಹ್ಯಾಬಿಟ್ನ ದೂರ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಜೊತೆಲಿರೋರ ಹ್ಯಾಬಿಟ್ನು ಕೂಡ ದೂರ ಮಾಡಿ.